ಸೊ ಹಿಂದೆ ಅಪ್ಲೋಡ್ ಮಾಡಿರುವಂತಹ ವಿಡಿಯೋ ಪಾರ್ಟ್ 2 ಇದು. So cine updates episode number 107ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸೊ ಬನ್ನಿ, ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಶುರು ಮಾಡುವ ಅದಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು ಗಜೇಂದ್ರ ಫ್ರಮ್ ಕರುನಾಡು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಕ್ಸಿಕ್ ಸಿನಿಮಾದಿಂದ ಶುರು ಮಾಡುವ. ಟಾಕ್ಸಿಕ್ ಸಿನಿಮಾದ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಯಾವುದೇ ರೀತಿಯ ಅಧಿಕೃತವಾದಂತಹ ಅಪ್ಡೇಟ್ಸ್ ಬರದೇ ಇದ್ರೂ ಸಿನಿಮಾದ ಕ್ಯಾಸ್ಟ್ ಅಂಡ್ ಕ್ರೂ ಮೆಂಬರ್ಸ್ ಸಿನಿಮಾದ ಬಗ್ಗೆ ಅವಾಗವಾಗ ಚರ್ಚೆಗಳು ಮಾಡ್ತಾನೆ ಇರ್ತಾರೆ ಸಿನಿಮಾದ ಬಗ್ಗೆ. ಸೊ ಇವಾಗ ಸಿನಿಮಾದ ಬಗ್ಗೆ ಯಾರ್ಯಾರು ಏನೇನು ಹೇಳಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ರೀಸೆಂಟ್ಲಿ ನಮ್ಮ ಸ್ಯಾಂಡಲ್ವುಡ್ ಇಂದ ನಮ್ಮ ಪುಟ್ಟಿ ಇಂಡಿಯನ್ ಫಿಲಿಂ ಇಂಡಸ್ಟ್ರಿಯಲ್ಲಿ ಈ ರೀತಿ ರಾ ಯುನಿಕ್ ಸ್ಟೈಲ್ ಸಿನಿಮಾ ಬಂದಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಅವರ ಸ್ಟೋರಿಯಲ್ಲಿ ಮಾಡ್ಕೊಂಡಿದ್ದಾರೆ ಟಾಕ್ಸಿಕ್ ಸಿನಿಮಾದ ಬಗ್ಗೆ. ಇನ್ನು Huma Qureshi "Toxic is India's biggest cinema" ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಸುಧೀರ್ ನಾಯರ್ "Toxic is an international cinema, the making and cast is very huge" ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಅಕ್ಷಯ್ ಒಬೇರ ವಿಷಯಕ್ಕೆ ಬಂದ್ರೆ "Toxic is going to be huge ambition project, Yash's thinking is bigger than anyone's" ಅಂತ ಹೇಳ್ಕೊಂಡಿದ್ದಾರೆ. ಸೊ ನೀವೇನ್ ಹೇಳ್ತೀರಾ ಸಿನಿಮಾದ ಬಗ್ಗೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಕೆವಿಎನ್ ಕೈ ಕಟ್ಕೊಂಡು ಕುಂತಿದ್ರೆ ಕಾಸ್ಟ್ ಅಂಡ್ ಕ್ರೂ ಮೆಂಬರ್ಸ್ ಅವಾಗ ಅವಾಗ ಸಿನಿಮಾದ ಬಗ್ಗೆ ಚರ್ಚೆ ಮಾಡ್ತಾನೆ ಇರ್ತಾರೆ. ಗೀತು ಮೋಹನ್ ದಾಸ್ ಅವರ ವಿಷನ್ ಬಗ್ಗೆ ಚರ್ಚೆಗಳು ಸುಮಾರು ಸಲ ನಡೆದಿದ್ದಾವೆ. ಎನಿವೇ, ಸಿನಿಮಾದ ಅಫಿಷಿಯಲಿ ಅಪ್ಡೇಟ್ಸ್ ಆದಷ್ಟು ಬೇಗ ಬರಲಿ. Why? Because it's an international project ಅನ್ನೋದು ಸಿನಿಮಾ ತಂಡಕ್ಕೆ ಮಾತ್ರ ಗೊತ್ತಾಗ್ತಾ ಇದೆ. ಬಟ್ ಆಡಿಯನ್ಸ್ಗೆ ಗೊತ್ತಾಗಬೇಕು ಅಂದ್ರೆ ಸಿನಿಮಾದಿಂದ ದೊಡ್ಡದಾಗಿ ಏನಾದರೂ ಸೌಂಡ್ ಮಾಡಬೇಕು. ಅದು ಟ್ರೈಲರ ಅಥವಾ ಟೀಸರ, ಅದು ನಿಮಗೆ ಬಿಟ್ಟಿದ್ದು. ಬಟ್ ರಿಕ್ವೆಸ್ಟಿಂಗ್ ಕೆವಿಎನ್, ಇನ್ ಮುಂದೆ ಆದರೂ ಶುರು ಮಾಡಿ ನಿಮ್ಮ ಪ್ರಮೋಷನ್ಸ್ನ. ಅಟ್ಲೀಸ್ಟ್ ಈ ಇಯರ್ ಅಲ್ಲಾದರೂ ಏನಾದರೂ ಮತ್ತೊಂದು ಟೀಸರ್ ಅಥವಾ ಟ್ರೈಲರ್ ಕಟ್ಟು ಅಥವಾ ಸಾಂಗ್ ಏನಾದರೂ ಒಂದು ರಿಲೀಸ್ ಮಾಡಿ ಅಂತ ಕೇಳ್ಕೊತಿದ್ದೀನಿ ಅಷ್ಟೇ. ನೀವೇನು ಹೇಳ್ತೀರಾ ಇದ್ರ ಬಗ್ಗೆ? LoveMocktail 3, ಡಾರ್ಲಿಂಗ್ ಕೃಷ್ಣ ಅವರ LoveMocktail 3 ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ಲಿ ವ್ರ್ಯಾಪ್ ಆಗಿದೆ. ಸಿನಿಮಾ 2026 ಫೆಬ್ರವರಿ 14ನೇ ತಾರೀಕು ರಿಲೀಸ್ ಮಾಡುವಂತಹ ಪ್ಲಾನಿಂಗ್ಸು ಸಿನಿಮಾ ತಂಡ ಮಾಡ್ತಿದ್ದಾರೆ ಅನ್ನುವಂತಹ ಸದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಸ್ಪ್ರೆಡ್ ಆಗ್ತಿದೆ. ಇವಾಗ ಡಾರ್ಲಿಂಗ್ ಕೃಷ್ಣ ಅವರ ಬ್ರಾಟ್ ಸಿನಿಮಾ ಬಿಂದಾಸ್ ಆಗಿ ಥಿಯೇಟರ್ಸ್ ಅಲ್ಲಿ ರನ್ ಆಗ್ತಾ ಇದೆ. ಇಫ್ ನೀವು ಸಿನಿಮಾ ನೋಡಿದ್ರೆ ಯಾವ ರೀತಿ ಇದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಇಫ್ ನೋಡಿಲ್ಲ ಅಂದ್ರೆ ಒಮ್ಮೆ ಹೋಗಿ ಚೆಕ್ ಮಾಡಿ. ಕಾಂತಾರ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ 880 ಕೋಟಿ ಕಲೆಕ್ಷನ್ ಮಾಡಿದೆ ಅನ್ನುವಂತಹ ಪೋಸ್ಟರ್ ರಿವೀಲ್ ಆಗಿದೆ. ಅದಾದ ಮೇಲೆ ಯಾವುದೇ ರೀತಿಯಾದಂತಹ ಪೋಸ್ಟರ್ ರಿಲೀಸ್ ಆಗಿಲ್ಲ. ಸ್ಪಿರಿಟ್ ವಂಗಮಾವ ವಿಜುವಲ್ಸ್ ಇಲ್ಲದೆ ವಾಯ್ಸ್ ವಿಡಿಯೋ ಬಿಟ್ಟು
Right from my childhood, I just have one bad habit.
Mental ಎಕ್ಕಿಚಾಡು ಮಾವ. Coming to the update, Spirit shoot ಇದೇ ನವೆಂಬರ್ ಎಂಡಿಂಗ್ ಇಂದ ಶುರು ಆಗ್ತಾ ಇದೆ. ಇನ್ನು ಈ ಸಿನಿಮಾದಲ್ಲಿ ಪ್ರಭಾಸ್ ಸರ್ ಅವರ ಫಾದರ್ ರೋಲ್ ಅಲ್ಲಿ ಚಿರಂಜೀವಿ ಸರ್ ಅವರು ಮಾಡ್ತಿದ್ದಾರೆ ಅನ್ನುವಂತಹ ಸುದ್ದಿ ಸ್ಪ್ರೆಡ್ ಆಗ್ತಿತ್ತು. ವಂಗಮ್ಮ ಕ್ಲಾರಿಟಿ ಕೊಟ್ಟಿದ್ದಾರೆ, ಚಿರಂಜೀವಿ ಸರ್ ಅವರು ಈ ಸಿನಿಮಾದಲ್ಲಿ ನಟಿಸ್ತಿಲ್ಲ ಅಂತ. ಇಫ್ ಆ ರೀತಿ ಏನಾದ್ರು ಚಾನ್ಸ್ ಸಿಕ್ಕರೆ ಡೆಫಿನೆಟ್ಲಿ ಚಿರಂಜೀವಿ ಸರ್ ಅವರಿಗೆ ಒಂದು ಇಂಡಿವಿಜುವಲ್ ಆಗಿ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಕೊರಿಯನ್ ಡಾನ್ಲಿ ವಿಷಯಕ್ಕೆ ಬಂದ್ರೆ, ಎಸ್, 90% of the news ಎಲ್ಲ ಕಡೆನೂ ಬರ್ತಿರೋದು ಬಂದ್ಬಿಟ್ಟು ಡಾನ್ಲಿ ಈ ಸಿನಿಮಾದಲ್ಲಿ ಇದ್ದಾರೆ ಅಂತಾನೆ. ಅಂಡ್ ವಂಗ ಇದಕ್ಕೆ ಕ್ಲಾರಿಟಿ ಅನ್ನೋದು ಕೊಟ್ಟಿಲ್ಲ, ಬಟ್ ಆಲ್ಮೋಸ್ಟ್ ಕನ್ಫರ್ಮೇಶನ್ ಸಿಕ್ಕಿದೆ, ಡಾನ್ಲಿ ಈ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಇನ್ನು ಸ್ಪಿರಿಟ್ ಸಿನಿಮಾದ ಸೆರೆಮನೆ ಪೂಜೆ ನಡೆದಿದೆ recently, and before going to the shoot ಇನ್ನೊಂದು ಸೆರೆಮನೆ ಪೂಜೆ ಕೂಡ ನಡೆಯುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಇನ್ನು ರಾಜ್ಯಸಭಾ ಸಿನಿಮಾದಿಂದ ರೀಸೆಂಟ್ಲಿ ಒಂದು ಪೋಸ್ಟರ್ ರಿಲೀಸ್ ಆಗಿದೆ. ಆ ಪೋಸ್ಟರ್ ನೋಡಿದ ಮೇಲೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯ್ತು.
ಹಳೆ ಲುಕ್ಕು, ವಿಂಟೇಜ್ ಲುಕ್ಕು ಅಂತ ಹೇಳ್ಕೊಂಡು ಅದೇನೋ ಒಂದು ಪೋಸ್ಟರ್ ರಿಲೀಸ್ ಮಾಡಿದ್ದಾರೆ. ಅದು ಯಾಕೆ ಆ ರೀತಿ ಮಾಡ್ತಿದ್ದಾರೆ ನನಗಂತೂ ಗೊತ್ತಾಗ್ತಿಲ್ಲ. ಡಿಸಪಾಯಿಂಟ್ ಆಯಿತು. ನಿಮಗೆ ಹೇಗೆ ಅನಿಸ್ತು ಪೋಸ್ಟರ್ ನೋಡಿ ಅಂತ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಅಂಡ್ ಸ್ಪಿರಿಟ್ ಬಗ್ಗೆ ಕೇಳಿದ ಮೇಲೆ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ಸ್ಪಿರಿಟ್ ಸಿನಿಮಾ 2026 ಅಲ್ಲಿ ಡೆಫಿನೆಟ್ಲಿ ಬಂದೇ ಬರುತ್ತೆ. ಯಾವ ಗಟ್ ಫೀಲ್ ಅಲ್ಲಿ ಹೇಳ್ತಿದ್ದೀನಿ ಅಂದ್ರೆ, ವಂಗ ಪ್ರೀ ಪ್ರೊಡಕ್ಷನ್ ವರ್ಕ್ ಸಿಕ್ಕಾಪಟ್ಟೆ ಕ್ಲಾರಿಟಿಯಿಂದ ಎಲ್ಲಾನು ಮುಗಿಸ್ಕೊಂಡಿದ್ದಾರೆ. ಶೂಟಿಂಗು ಆಲ್ಮೋಸ್ಟ್ 150 ಡೇಸ್ ಒಳಗಡೆ ಮುಗಿಸ್ಬಿಡ್ತಾರೆ. ಸೊ ಜಾಸ್ತಿ ಏನು ವೇಟ್ ಮಾಡ್ಸಲ್ಲ ಅಂತ ನನ್ನ ಅನಿಸಿಕೆ. 2026 ಅಲ್ಲಿ ಡೆಫಿನೆಟ್ಲಿ ಬಂದೇ ಬರುತ್ತೆ. ಇನ್ನು ರಾಮ್ ಚರಣ್ ಸರ್ ಅವರ ಪೆದ್ದಿ ಸಿನಿಮಾದಿಂದ ಒಂದು ಸಿಂಗಲ್ ರಿಲೀಸ್ ಆಗಿದೆ. ಕನ್ನಡ ವರ್ಷನ್ ಅಲ್ಲಿ ಕೇಳಿಸ್ಕೊಂಡಾಗ ನಮ್ಮ ಕನ್ನಡ ವರ್ಷನ್ ಅಲ್ಲೇ ತಯಾರಿ ಮಾಡಿರುವಂತಹ ಸಾಂಗ್ ಅಂತ ಆ ರೀತಿಯ ಫೀಲ್ ಸಿಗ್ತಾ ಇದೆ. ಸೊ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಅಂಡ್ ಇನ್ನು ಬಾಲಯ್ಯ ಬಾಬು ಅವರ ಅಖಂಡ 2 ಸಿನಿಮಾದಿಂದ ಸಹ ಒಂದು ಸಿಂಗಲ್ ರಿಲೀಸ್ ಆಗಿದೆ. ನಮ್ಮ ಕನ್ನಡದಲ್ಲಿ ಯಾವ್ದೆಲ್ಲ ಸಾಂಗ್ಸ್ ರಿಲೀಸ್ ಆಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ ಅಂತ ಹೇಳ್ತೀನಿ. ಸೊ ಇನ್ನು ಸದ್ಯಕ್ಕೆ ಕನ್ನಡ ಇಂಡಸ್ಟ್ರಿಯಿಂದ ಯಾವ್ದೆಲ್ಲ ಸಿನಿಮಾಗಳು ಥಿಯೇಟರ್ ಅಲ್ಲಿ ರನ್ ಆಗ್ತಿದಾವೆ ಅಂದ್ರೆ ಗತವೈಭವ, ಬ್ರಾಟ್, ಜೈ ಉಡಾಲ್, I am god. ಇನ್ನು ದುಲ್ಕರ್ ಸಲ್ಮಾನ್ ಅವರ ಕಾಂತ ಸಿನಿಮಾ ಸಹ ಥಿಯೇಟರ್ ಅಲ್ಲಿ ರನ್ ಆಗ್ತಿದೆ. ಅಂಡ್ ಈ ಸಿನಿಮಾ ಕಂಪ್ಲೀಟ್ ಸಿನಿಮಾದ ಬಗ್ಗೆ ಮಾಡಿರುವಂತಹ ಸಿನಿಮಾ, ಜನ ಇಷ್ಟಪಡ್ತಿದ್ದಾರೆ. ಸೊ if ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ಡೆಫಿನೆಟ್ಲಿ ನೋಡ್ಕೊ ಬರ್ತೀನಿ. ನಿಮ್ಗೂ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ, ನಿಮ್ಗೂ ಸಹ ಸಿನಿಮಾದ ಮೇಲೆ ಇಂಟ್ರೆಸ್ಟ್ ಇದ್ರೆ, I mean ಸಿನಿಮಾದ ಕಂಟೆಂಟ್ ಮೇಲೆ ನಿಮ್ಗೆ ಸಿನಿಮಾದಲ್ಲಿ ನೋಡಬೇಕು ಅನ್ಕೊಂಡ್ರೆ ಒಂದ್ಸಲ ಚೆಕ್ ಮಾಡಿ. And last and final OTT ವಿಷಯಕ್ಕೆ ಬಂದ್ರೆ ಸನ್ ನೆಕ್ಸ್ಟ್ ಅಲ್ಲಿ ಎಕ್ಕ ಸಿನಿಮಾ ಸ್ಟ್ರೀಮಿಂಗ್ ಶುರುವಾಗಿದೆ. ಕಾಂತಾರ ಸಿನಿಮಾ ಅಮೆಜಾನ್ ಪ್ಲಾಟ್ಫಾರ್ಮ್ ಅಲ್ಲಿ ಸ್ಟ್ರೀಮಿಂಗ್ ಶುರುವಾಗಿದೆ. ಪ್ರದೀಪ್ ರಂಗನಾಥನ್ ಅವರ ಡ್ಯೂಡ್ ಸಿನಿಮಾ ನೆಟ್ಫ್ಲಿಕ್ಸ್ ಅಲ್ಲಿ ಸ್ಟ್ರೀಮಿಂಗ್ ಶುರುವಾಗಿದೆ. Son of Muthanna cinema Amazon platform ಅಲ್ಲಿ ಸ್ಟ್ರೀಮಿಂಗ್ ಶುರುವಾಗಿದೆ. ಇನ್ನು తెలుసు కదా ಸಿನಿಮಾ ನೆಟ್ಫ್ಲಿಕ್ಸ್ ಅಲ್ಲಿ ಸ್ಟ್ರೀಮಿಂಗ್ ಶುರುವಾಗಿದೆ. ಸೊ ಇದಾಗಿತ್ತು ನಾನು ಮಾತಾಡಬೇಕು ಅನ್ಕೊಂಡಿದ್ದ ವಿಷಯಗಳು. ಸೊ if in case ಏನಾದರೂ ನೀವು ಇಲ್ಲಿ ತನಕ ನನ್ನ ವಿಡಿಯೋ ನೋಡ್ಕೊ ಬಂದಿದ್ದಾರೆ, ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸೋ ಸಮಯ ಬಂದಿದೆ. ಲವ್ you, next ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಆ್ಯಂಡ್ ವಿಡಿಯೋಸ್ ರೆಗ್ಯುಲರ್ಲಿ ಮಾಡ್ತಿಲ್ಲ ಅನ್ನುವಂತಹ ಪ್ರಶ್ನೆಗೆ ನನ್ನ ಹತ್ರನೂ ಉತ್ತರ ಇಲ್ಲ. Because ನನಗೆ ಯೂಟ್ಯೂಬ್ ಚಾನಲಿಂದ ಯಾವುದೇ ರೀತಿ ಅಮೌಂಟ್ ಬರ್ತಿಲ್ಲ. ನಾನು ಎಷ್ಟೇ ಹಾರ್ಡ್ ವರ್ಕ್ ಹಾಕಿ ನಾನು ಎಷ್ಟೇ ವಿಡಿಯೋಸ್ ಮಾಡಿದ್ರು ಸಹ ಇದುವರೆಗೂ ಸುಮಾರು 400 ವಿಡಿಯೋಸ್ ಏನೋ ಹಾಕಿದ್ದೇನೆ, ಬಟ್ ಒಂದು ಸಿಂಗಲ್ ರುಪಿ ಬಂದಿಲ್ಲ. ಸೊ ಸುಮಾರು ನೀವು ಇವಾಗ ನೋಡ್ತಿರ್ಬೇಕಾದ್ರೆ ಎಷ್ಟು ಎಕ್ವಿಪ್ಮೆಂಟ್ಸ್, ಲೈಟ್ಸು, ಸಿಸ್ಟಮ್ಮು, ಈ ಮೈಕು, ಕ್ಯಾಮ್ರಾ, ಅದು ಇದು ಸುಮಾರು ಸಾಲ ಮಾಡೋಕ್ಕಿದ್ದೀನಿ, ಸುಮಾರು ಅಂದರೆ ಸುಮಾರು. ಸೊ ಅದನ್ನೆಲ್ಲ ತೀರಿಸಬೇಕು ಅಂದರೆ definitely have to work hard. ಆ ವರ್ಕ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಡೆಡಿಕೇಟೆಡ್ ಆಗಿ ವಿಡಿಯೋಸ್ ಮಾಡೋಕ್ಕೆ ಆಗ್ತಿಲ್ಲ. ಬಟ್ ಆದಷ್ಟು ಪ್ರಯತ್ನ ಪಡ್ತೀನಿ, ಆದಷ್ಟು ಸಪೋರ್ಟ್ ಮಾಡಿ. ಲವ್ you, next ಸಿಗ್ತೀನಿ ಅಷ್ಟೇ.